ಗಟ್ಟಿಗಿತ್ತಿ ಮೊದಲ ಅಕ್ಷರದ ಅವ್ವ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರ್ತಕ್ಕಂಥ ಮಾತೋಶ್ರೀ ಸಾವಿತ್ರಿಬಾಯಿ ಫುಲೆ ಅವರನ್ನು ನೆನೆಸುತ್ತಾ, ಇವತ್ತು ನಾವು ಜೈ ಭೀಮ್ ಸೇನಾ ಸಂಘಟನೆಯಿಂದ ಆ, ನಮ್ಮ ಸಹೋದರರಿಗೆ ಅಲ್ಪ ಕಾಣಿಕೆ. ಅದು ನಮ್ಮ, ನಾವು ಶ್ರೀಮಂತರಲ್ಲ, ಅವರು ಶ್ರೀಮಂತರಲ್ಲ. ಆ,
ಭೀಮ್ ಸೇನಾ ಸಂಘದವರು ಅನಾಥ ಮಕ್ಕಳಿಗೆ ಜಲಗಿಂಬ ಕೊಟ್ಟಿದ್ದಾರೆ. ಅವಕ್ಕೆ ಈ ಸರಿಯಾಗಿ ಇದು ಮಾಡ್ಕೊಳ್ಳಿ, ಒಂದು ಕಾರ್ಯಕ್ರಮ ಮಾಡಿ ನಮ್ಮ ಇದು ಸಹಯೋಗದೊಂದಿಗೆ ಎಲ್ಲ ರೀತಿಯಿಂದ ಸಹಯೋಗ ಮಕ್ಕಳಿಗೆ ಆ, ಉಪಯುಕ್ತವಾದ ಸಾಮಾನುಗಳನ್ನು ಕೊಟ್ಟು ಅವುಗಳನ್ನು ಸನ್ಮಾನ ಮಾಡಿ ಸಹಕರಿಸ್ತಾರೆ ಅಂತೇಳಿ ಇದು.
ಸರ, ನಮ್ದೊಂದು ಸಂಗತಿ.
ನಿಮಗೆ ಇಟ್ಕೋರಿ ಅದ ನಮ್ಗೆ ಅದು.
ಏ ಇಲ್ಲ, ಅದೇನಿಲ್ಲ.
ಯಾವುದು ಇಲ್ಲೇ ಕೂಡ್ತಾರೆ ನೀವು.
ಕೂಡ್ರಿ, ನೀವೆಲ್ಲ ಕೂಡ್ರಿ.
ಸ್ವಲ್ಪ ತಗೋರಿ ಹಂಗೆ ಮಾಡ್ಬಿಟ್ಟು.
ಸ್ವಲ್ಪ ತಾಟಿ ಕೂಡ್ರಿ.
ನಮ್ಮ ಮಮ್ಮಿ ರೀ.
ಅದೇ ಅದೇ ಗೊತ್ತಾಯ್ತು.
ಊರ ಚಿಕ್ಕಮ್ಮ.
ಚಿಕ್ಕಮ್ಮ, ಕೂಡ್ರಮ್ಮ, ನೀವು ಕೂಡ್ರಿ.
ಸಾವಿತ್ರಿಬಾಯಿ ಫುಲೆ ಮೇಡಮ್ ಅವರ ಜಯಂತ್ಯೋತ್ಸವ ಅಂಗವಾಗಿ ನಾವು ಇವತ್ತಿನ ದಿನ ಜೈ ಭೀಮ್ ಸೇನಾ ಸಂಘಟನೆ ವತಿಯಿಂದ ಏನು ನಮ್ಮ ಮಹಿಳಾ ಘಟಕ ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ್ಕೊಂಡು ಇವತ್ತೇನು ನಮ್ಮ ಬಸವನಗರದ ಅನಾಥಾಶ್ರಮದಲ್ಲಿ ನಾವೇನು ಸ್ವಲ್ಪ ತಲೆ ತಲೆದುಂಬ ಹಾಸಿಗೆ ಅಂತ ವಿತರಣೆ ಮಾಡಿದ್ದೀವಿ. ಮಕ್ಕಳಿಗೆ ಸ್ವಲ್ಪ ಕ್ಲೈಮೇಟ್ ಕೋಲ್ಡ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಥಂಡಿ ದಿನ ಅದ ಅಂತೇಳಿ ಕಿಸ್ರ ಇಲ್ಲಿ ಇದು ಮಾಡ್ಕೊಂಡು ಬಂದಿದ್ದೀವಿ ಅಷ್ಟೇ. ಅದನ್ನು ಬಿಟ್ಟು ಮತ್ತೇನಿಲ್ಲ. ಮಕ್ಕಳ ಜೊತೆ ಈಗ ಅಲ್ಪೋಪಹಾರ ಅಥವಾ ಊಟ ರ್ಯಾಲಿ, ಒಂದು ಸ್ವಲ್ಪ ಮಸಾಲೆ ರೈಸ್ ಏನೋ ಮಾಡೇ ಸರ್ವ್ ಮಾಡಿರಿ ಮಾಡ್ರಿ ಅಂತ ಹೇಳಿದ್ದಾರೆ. ಅವ್ರ ಜೊತೆ ಊಟ ಮಾಡ್ಕೊಂಡು ಹೋಗ್ತೀವಿ, ಸಂತೋಷದಿಂದ ಹೋಗ್ತೀವಿ. ಮಕ್ಕಳ ಜೊತೆ ಸಂಭ್ರಮಾಚರಣೆ ಆಚರಣೆ ಮಾಡಿದ್ವಿ ಅಷ್ಟೇ, ಮತ್ತೇನಿಲ್ಲ.